ನಮಸ್ಕಾರ, welcome to Vaastu Jyothi. Vaastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ವಾರ ಭವಿಷ್ಯ ನೋಡಿ, ನಮಗೆ ಜನವರಿ ಇಪ್ಪತ್ತೈದರಿಂದ ಜನವರಿ ಮೂವತ್ತೊಂದರ ತನಕ ಈ ವಾರದಲ್ಲಿ ಯಾವ್ಯಾವ ರಾಶಿಯವರಿಗೆ ಏನೇನು ಫಲ ಇದೆ ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನಮಗೆ ಯಾವ ಯಾವ ರಾಶಿ ಅಥವಾ ಪರಿಸರದಲ್ಲಿ ಗ್ರಹಗಳು ಏನೇನು ಫಲ ಕೊಡುತ್ತೆ ಅಂತ ನೋಡೋಣ. ಮೊದಲನೇದಾಗಿ ಗುರು ಮಿಥುನ ರಾಶಿಯಲ್ಲಿಯೋ, ಸಿಂಹ ರಾಶಿಯಲ್ಲಿ ಕೇತು. ನಂತರ ನೋಡಿ ನಾಲ್ಕು ಗ್ರಹಗಳು, ಅದರಲ್ಲೂ ಕುಜ ಉಚ್ಚ ಸ್ಥಿತಿಯಲ್ಲಿ ಮಕರ ರಾಶಿಯಲ್ಲಿದೆ. ಕುಜನ ಜೊತೆ ಶುಕ್ರ ಇದೆ, ಸೂರ್ಯ ಇದೆ, ಬುಧ ಇದೆ. ಸೊ ನಾಲ್ಕು ಗ್ರಹಗಳು ನಮಗೆ ಇಲ್ಲಿ ಮಕರ ರಾಶಿಯಲ್ಲಿ ನೋಡ್ಬೋದು. ನೋಡಿ, ಇದು ಭೂತತ್ವ ಆಗುತ್ತೆ, ಸ್ಟೆಬಿಲಿಟಿ ಕೊಡುತ್ತೆ. ಸೊ ಕುಜ ಇಲ್ಲಿ ನಿಮಗೆ ಉಚ್ಚನಾಗಿರ್ತಾನೆ. ನಂತರ ಕುಂಭ ರಾಶಿಯಲ್ಲಿ ರಾಹು, ವಾಯು ತತ್ವ ಕಂಫರ್ಟಬಲ್ ಆಗಿದೆ ರಾಹು ಕೂಡ. ಹಾಗೆ ಮೀನ ರಾಶಿಯಲ್ಲಿ ಶನಿ ಸಂಚಾರ ನಡೀತಾ ಇದೆ. ಸೊ ಇದು ಈಗ ಈ ವಾರದಲ್ಲಿ ಗ್ರಹ ಗೋಚರಿಸುತ್ತಿರುವ ಸ್ಥಳ ಅಥವಾ ಪರಿಸರಗಳು. ನಂತರ ನಮಗೆ ಈಗ ಮುಹೂರ್ತ ಭಾಗ ನೋಡೋಣ. ಈ ವಾರದಲ್ಲಿ ಯಾವ್ಯಾವ ಶುಭ ದಿನ ಇದೆ, ಯಾವ್ಯಾವ ನಕ್ಷತ್ರದವರು ಈ ಶುಭ ಕಾರ್ಯಗಳನ್ನು ಆ ದಿನ ಮಾಡ್ಕೋಬಹುದು ಅಂತ. ಮೊದಲನೇದಾಗಿ ನಮಗೆ ಜನವರಿ ಇಪ್ಪತ್ತೈದು ಸಪ್ತಮಿ ರೇವತಿ ಭಾನುವಾರ. ಸೊ ಅಶ್ವಿನಿ, ಕೃತಿಕಾ, ಮೃಗಶಿರ, ಪುನರ್ವಸು, ಪುಷ್ಯ, ಮಘ, ಉತ್ತರ ಫಾಲ್ಗುಣಿ, ಚಿತ್ತ, ವಿಶಾಖ, ಅನುರಾಧ, ಮೂಲ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ಉತ್ತರಭಾದ್ರ ನಕ್ಷತ್ರದವರು ಜನವರಿ ಇಪ್ಪತ್ತೈದನೇ ತಾರೀಕು ನೀವು ಶುಭ ಕಾರ್ಯಗಳನ್ನ ಮಾಡ್ಕೋಬಹುದು. ನಂತರ ನೋಡಿ ಇಪ್ಪತ್ತೆಂಟನೇ ತಾರೀಕು ದಶಮಿ ಬರುತ್ತೆ, ಕೃತಿಕಾ ನಕ್ಷತ್ರ ಭಾನುವಾರ. ಸೊ ಕೃತಿಕಾ ನಕ್ಷತ್ರದ ಬೀಳ್ತಾ ಇರೋದ್ರಿಂದ ಆ ನಕ್ಷತ್ರಕ್ಕೆ ಯಾವ ಯಾವ್ಯಾವ ನಕ್ಷತ್ರದವರು ಆಗ ಆಗಿ ಬರುತ್ತೆ ಅಂದ್ರೆ ಅಶ್ವಿನಿ, ಭರಣಿ, ರೋಹಿಣಿ, ಆರಿದ್ರ, ಪುಷ್ಯ, ಮಘ, ಪೂರ್ವ ಫಾಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಮೂಲ, ಪೂರ್ವಾಷಾಢ, ಶ್ರವಣ, ಶತಭಿಷ, ಉತ್ತರಾಭಾದ್ರ ನಕ್ಷತ್ರದವ್ರಿಗೆ ಇಪ್ಪತ್ತೆಂಟನೇ ತಾರೀಕು ದಶಮಿ ಶುಭ ಕಾರ್ಯಗಳನ್ನ ಮಾಡ್ಕೋಬಹುದು. ಹಾಗೆ ಮೂವತ್ತನೇ ತಾರೀಕು ಬಂದಾಗ ದ್ವಾದಶಿ ಬರುತ್ತೆ, ಆರಿದ್ರ ನಕ್ಷತ್ರ ಶುಕ್ರವಾರ ಬೀಳ್ತಾ ಇದೆ. ಸೊ ಅವತ್ತಿನ ದಿನ ಆರಿದ್ರ ನಕ್ಷತ್ರದವರ ಬೀಳ್ತಾ ಇರೋದ್ರಿಂದ ಯಾವ ನಕ್ಷತ್ರದವ್ರಿಗೆ ಶುಭ ಆಗುತ್ತೆ ಅಂದ್ರೆ ನೋಡಿ ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಹಸ್ತ, ಚಿತ್ತ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಶ್ರವಣ, ಧನಿಷ್ಠ, ಪೂರ್ವಭಾದ್ರ, ರೇವತಿ, ಭರಣಿ, ರೋಹಿಣಿ, ಮೃಗಶಿರ ನಕ್ಷತ್ರದವರು ಅವತ್ತಿನ ದಿವಸ ಶುಭ ಕಾರ್ಯಗಳನ್ನ ಮಾಡ್ಕೋಬಹುದು. ಸೊ ಈಗ ನಮಗೆ ಮುಹೂರ್ತ ಭಾಗ ಆಯಿತು. ನಾವಿವಾಗ ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊಳ್ಳೋಣ. ನೋಡಿ ಧನುರ್ ರಾಶಿ. ಧನುರ್ ರಾಶಿಯವರಿಗೆ ಕುಟುಂಬ ಸ್ಥಾನ ಧನಸ್ಥಾನದಲ್ಲಿ ನಾಲ್ಕು ಗ್ರಹಗಳ ಐತಿ. ಮೊದಲನೇದಾಗಿ ಪಂಚಮಾಧಿಪತಿ ಹನ್ನೆರಡನೇ ಮನೆ ಅಧಿಪತಿ ಎರಡರಲ್ಲಿದ್ದರೆ ಕುಟುಂಬಕ್ಕೋಸ್ಕರ ಸ್ವಲ್ಪ ಖರ್ಚು ಅಥವಾ ವಾಗ್ವಾದಗಳು ನಡೀಬೋದು ಕುಜನಿಂದ, ಯಾಕಂದ್ರೆ ಕುಜ ಕುಜ ಉಚ್ಚ ಸ್ಥಾನದಲ್ಲಿದೆ. ಹಾಗಾಗಿ ನಮಗೆ ಕುಜ ಶಾಂತಿ ಅಗತ್ಯ. ರವಿ ನೋಡಿ ನಿಮಗೆ ಭಾಗ್ಯಾಧಿಪನಾಗಿ ಎರಡನೇ ಎರಡನೇ ಮನೆಯಲ್ಲಿರೋದ್ರಿಂದ ಶುಭ ಕಾರ್ಯಗಳೇನಾದರೂ ಉಂಟಾಗ್ಬೋದು, ಅಥವಾ ನಿಮಗೆ ಏನಾದರೂ ತಂದೆಯಿಂದ ಲಾಭ ಸಿಗ್ಬೋದು, ಅದರಿಂದ ನಿಮಗೆ ಒಳ್ಳೆಯ ಫಲ ನಿರೀಕ್ಷಿಸ್ಬೋದು. ಹಾಗೆ ಬುಧ ಎರಡನೇ ಮನೆಯಲ್ಲಿದೆ, ನಿಮಗೆ ಸಪ್ತಮಾಧಿಪತಿ ಮತ್ತು ಹತ್ತನೇ ಮನೆ ಅಧಿಪತಿ ಎರಡರಲ್ಲಿದ್ದಾಗ ಕೆಲಸ ಕಾರ್ಯಗಳಲ್ಲಿ ಅನುಕೂಲ, ಪತಿ ಅಥವಾ ಪತ್ನಿಯಿಂದ ಲಾಭ ಅಥವಾ ವ್ಯಾಪಾರ ವ್ಯವಹಾರಗಳಿಂದ ಲಾಭನ ನಿರೀಕ್ಷಿಸ್ಬೋದು.
ಧನುರ್ರಾಶಿಯವರಿಗೆ ಹನ್ನೊಂದನೇ ಮನೆ ಅಧಿಪತಿ ಮತ್ತು ಆರನೇ ಮನೆ ಅಧಿಪತಿ ಎರಡರಲ್ಲೇ ಇದ್ರೆ ಕೆಲಸ ಕಾರ್ಯಗಳಿಂದಲೂ ಲಾಭ ಇದೆ, ವಿದ್ಯಾಭ್ಯಾಸದಿಂದಲೂ ಲಾಭ ಇದೆ, ಪ್ರೀತಿ ಪ್ರೇಮ ಸಾಮರಸ್ಯಗಳಿಂದಲೂ ಲಾಭ ಕಾಣುತ್ತೆ. ಹಾಗೆ ನಮಗೆ ಬುಧ ಕೂಡ ಎರಡನೇ ಮನೆಯಲ್ಲಿದೆ, ಅದು ಕರ್ಮಾಧೀಪ ಮತ್ತು ಸಪ್ತಮಾಧೀಪನಾಗಿ ಕೆಲಸ ಕಾರ್ಯಗಳಲ್ಲಿ ಕೂಡ ಲಾಭನ ನಿರೀಕ್ಷಣೆ ಮಾಡಬಹುದು. ಧನುರ್ರಾಶಿಗೆ ನಮಗೆ ಪರಿಹಾರ ಅಂತ ನೋಡಿದ್ರೆ ನಮಗೆ ಬೇಕಾಗಿರೋದು ಎರಡು ಗ್ರಹಗಳಿಗೆ. ಒಂದನೇದು ನಾಲ್ಕನೇ ಮನೆ ಶನಿ, ಅದು ಮಾನಸಿಕವಾಗಿ ಒತ್ತಡ ಕೊಟ್ಬಿಡುತ್ತೆ, ಅಥವಾ ತಾಯಿಯಿಂದ ದೂರ, ಅಥವಾ ತಾಯಿ ತಾಯಿ ವಿಷಯದಲ್ಲಿ ಏನಾದ್ರು ಚಿಂತೆ ಕಾಣುತ್ತೆ, ಅಥವಾ ತಾಯಿಗೆ ಬೆನ್ನೋವು, ಕಾಲು ನೋವು, ಮಂಡಿ ನೋವು ಬರ್ಬೋದು. ಹಾಗಾಗಿ ಶನಿ ಶಾಂತಿ ಅಗತ್ಯ. ಶನಿ ಶಾಂತಿಗೋಸ್ಕರ ರಾಮರಕ್ಷಾ ಸ್ತೋತ್ರ ಹೇಳ್ಕೊಳ್ಳಿ, ಅಥವಾ ಹನುಮಾನ್ ಚಾಲೀಸ ಹೇಳ್ಕೊಳ್ಳೋದು, ಅಥವಾ ಕಬ್ಬಿಣ ದಾನ ಕೊಡೋದ್ರಿಂದ ಶನಿ ಪರಿಹಾರ ಆಗುತ್ತೆ. ಭಾಗ್ಯದಲ್ಲಿರೋ ಕೇತುಗೋಸ್ಕರ ಬೀದಿ ನಾಯಿಗೆ ಆಹಾರ ಕೊಡೋದು, ಗಣೇಶನ ಆರಾಧನೆ ಮಾಡೋದ್ರಿಂದ ಕೂಡ ಕೇತುಗೆ ಪರಿಹಾರ ಆಗುತ್ತೆ. ಓವರ್ ಆಲ್ ತಗೊಂಡ್ರೆ ಎಲ್ಲಾ ರೀತಿಯೂ ಧನುರ್ರಾಶಿಗೆ ಈ ವಾರ ಲಾಭದಾಯಕವಾಗಿದೆ. ಒಳ್ಳೆಯದಾಗಲಿ. ಮಕರ ರಾಶಿ. ಮಕರ ರಾಶಿಯವರಿಗೆ ನಿಮ್ಮ ರಾಶಿಯಲ್ಲಿ ನಾಲ್ಕು ಗ್ರಹಗಳು, ಕುಜ ಅಲ್ಲೇ ಉಚ್ಚ ಸ್ಥಾನವಾಗಿದೆ, ಬುಧ, ಶುಕ್ರ, ಸೂರ್ಯ. ಸೂರ್ಯ ಅಷ್ಟಮಾಧಿಪ ಆಗಿ ನಿಮ್ಮಲ್ಲೇ ಇದ್ರೆ ಸ್ವಲ್ಪ ಆರೋಗ್ಯದ ಕಡೆ ಎಚ್ಚರಿಕೆ ವಹಿಸುವ, ಕೋಪತಾಪ ಜಾಸ್ತಿ ಆಗ್ಬೋದು, ಪತಿ ಅಥವಾ ಪತ್ನಿಯೊಂದಿಗೆ ವಾಗ್ವಾದ ನಡೆಯೋ ಚಾನ್ಸಸ್ ಇರುತ್ತೆ. ಮೂರನೇ ಮನೆ ಶನಿ ಕೆಲಸ ಕಾರ್ಯಗಳಲ್ಲಿ ಸ್ಟೆಬಿಲಿಟಿ ಕೊಟ್ಟರು ಕೂಡ ಎರಡನೇ ಮನೆ ರಾಹು ಹಣಕಾಸನ್ನ ಖರ್ಚು ಜಾಸ್ತಿ ಮಾಡಿಸುತ್ತೆ. ಅಷ್ಟಮದಲ್ಲಿ ಕೇತು ಇದ್ರೆ ಅಧಿಕ ಓಡಾಟ, ಮೈಕೈ ನೋವು, ಸಣ್ಣ ಪುಟ್ಟ ಏಟ್ ಬೀಳೋದು, ಉಗುರುಗಾಗ್ಲಿ ಅಥವಾ ಹಲ್ಲುಗಳು ನೋವು ಬರೋದಾಗ್ಲಿ ಈ ತರ ವಿಷಯಗಳಿರುತ್ತೆ. ಹಾಗಾಗಿ ಕೇತು ಕೂಡ ಪರಿಹಾರ ಅಗತ್ಯ ಇದೆ. ನಿಮಗೆ ಗುರು ಆರರಲ್ಲಿ ಸಂಚಾರ, ಜೂನ್ ನಂತರ ನಿಮಗೆ ಗುರುಬಲ ಬರುತ್ತೆ. ಹಾಗಾಗಿ ಅದುವರೆಗೂ ಗುರುಗೆ ಪರಿಹಾರ ಬೇಕಾಗಿದೆ. ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಗುರುಗೋಸ್ಕರ ಹಳದಿ ವಸ್ತ್ರದಾನ ಮಾಡೋದು, ಕಡಲೆ ಉಷ್ಣಿ ಮಾಡಿ ಶಿವನ ದೇವಸ್ಥಾನದಲ್ಲಿ ಕೊಡೋದು, ಅಥವಾ ಅರಿಶಿಣವನ್ನು ಅಡುಗೆಗೆ ಯೂಸ್ ಮಾಡೋದ್ರಿಂದ ಗುರು ಪರಿಹಾರ ಆಗುತ್ತೆ. ಮಕರ ರಾಶಿಯವರಿಗೆ ಹನ್ನೊಂದನೇ ಮನೆ ಅಧಿಪತಿಯಾದ ಕುಜ ನಿಮ್ಮ ನಿಮ್ಮಲ್ಲೇ ಉಚ್ಚನಾದಾಗ ಭೂಮಿಯಿಂದ ಲಾಭ, ವಾಹನದಿಂದ ಲಾಭ, ಸೊ ಅಣ್ತಮ್ಮಂದ್ರಿಂದ ಲಾಭ, ಕೆಲಸ ಕಾರ್ಯಗಳು ಚೆನ್ನಾಗಿದೆ. ಬಟ್ ಕೋಪ ತಾಪಗಳು ಹೆಚ್ಚಾಗುತ್ತೆ, ಬಿ ಪಿ ವೇರಿಯೇಷನ್ ಆಗ್ಬೋದು. ಯಾಕಂದ್ರೆ ಎರಡು ಅಗ್ನಿತತ್ವ ಗ್ರಹಗಳು ಭೂಮಿ ಭೂತತ್ವದಲ್ಲಿರೋದ್ರಿಂದ ಬಿ ಪಿ ವೇರಿಯೇಷನ್, ಕೋಪತಾಪ ಜಾಸ್ತಿ ಆಗುತ್ತೆ. ಹಾಗಾಗಿ ಕುಜಶಾಂತಿ ಅಗತ್ಯ. ಕುಜಕ್ಕೋಸ್ಕರ ತೊಗರಿಬೇಳೆ ಬೆಲ್ಲವನ್ನು ದಾನ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಕೊಡೋದ್ರಿಂದ, ಸುಬ್ರಹ್ಮಣ್ಯನ ಅಷ್ಟೋತ್ತರ ಹೇಳ್ಕೊಡೋದ್ರಿಂದ ಕೂಡ ಕುಜಶಾಂತಿ ಆಗುತ್ತೆ. ಸೊ ಮಕರ ರಾಶಿಯವರು ಓವರ್ ಆಲ್ ತಗೊಂಡ್ರೆ ಮಿಶ್ರ ಫಲ ಅಂತ ಹೇಳ್ಬೋದು. ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು, ಕೆಲಸ ಕಾರ್ಯಗಳು ಚೆನ್ನಾಗೇ ಇದೆ, ಒಳ್ಳೆಯದಾಗಲಿ. ನೋಡಿ ಕುಂಭರಾಶಿ. ಕುಂಭರಾಶಿಯವರಿಗೆ ಹನ್ನೆರಡನೇ ಮನೆಯಲ್ಲಿ ನಾಲ್ಕು ಗ್ರಹಗಳ ಯುತಿ. ಹನ್ನೆರಡರಲ್ಲೇ ಕುಜ ಉಚ್ಚ ಆಗಿದೆ. ಕುಂಭರಾಶಿಯವರಿಗೆ ಮೂರನೇ ಮನೆ ಅಧಿಪತಿ. ಕುಂಭರಾಶಿಯವರಿಗೆ ನಾಲ್ಕು ಗ್ರಹಗಳ ಯುತಿ ಹನ್ನೆರಡನೇ ಮನೆಯಲ್ಲಾಗಿದೆ. ಸೊ ಹಾಗಾಗಿ ಖರ್ಚು ಹೆಚ್ಚಾಗುತ್ತೆ, ಮೈಕೈ ನೋವು, ದೇಹದಲ್ಲಿ ಆಲಸ್ಯ, ಪತಿ ಪತ್ನಿಯಲ್ಲಿ ವಾಗ್ವಾದ, ಬಿಸ್ನೆಸ್ ಅಲ್ಲಿ ಹೆಚ್ಚಿನ ಹೂಡಿಕೆ, ಕಡಿಮೆ ಲಾಭ. ಸೊ ಹಾಗಾಗಿ ನೋಡಿ ಕುಂಭರಾಶಿಯವರಿಗೆ ಕುಜ ಮೂರು ಮತ್ತು ಕರ್ಮಾಧಿಪ ಹತ್ತನೇ ಮನೆ ಅಧಿಪತಿಯಾಗಿ ಹನ್ನೆರಡರಲ್ಲಿದ್ರೆ ಅನವಶ್ಯಕ ತಿರುಗಾಟ, ಅನವಶ್ಯಕ ಎಫರ್ಟು, ಅಂದ್ರೆ ನಿಮ್ಮ ಪ್ರಯತ್ನಗಳಿಂದ ಲಾಭ ಕಡಿಮೆ ಆಗ್ಬಿಡುತ್ತೆ. ಹಾಗಾಗಿ ಇಲ್ಲಿ ಕುಜ ಪರಿಹಾರ ಬೇಕು. ಸುಬ್ರಹ್ಮಣ್ಯನ ಆರಾಧನೆ ಮಾಡಿ, ಅಣ್ಣ ತಮ್ಮಂದ್ರಿಗೆ ಏನಾದರೂ ಒಂದು ಒಳ್ಳೆ ಸಿಹಿ ತಿಂಡಿ ಕೊಡೋದು ಅಥವಾ ಒಳ್ಳೆ ಮಾತಾಡೋದ್ರಿಂದ ಕೂಡ ಕುಜ ಶಾಂತಿ ಆಗುತ್ತೆ.
ನೋಡಿ, ನಂತರ ನಮಗೆ ಕುಜ ಹನ್ನೆರಡನೇ ಮನೆ, ಅದ್ರ ಜೊತೆಗೆ ಸೂರ್ಯನು ಹನ್ನೆರಡು ಸೇರ್ಕೊಳ್ತು. ಕುಂಭರಾಶಿಯವರಿಗೆ ಸಪ್ತಮಾದೀಪ. ಸೊ ಪತಿ ಅಥವಾ ಪತ್ನಿಗೆ ಖರ್ಚು ಜಾಸ್ತಿ ಆಗ್ಬೋದು, ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ನಂತರ ನಿಮಗೆ ಆರನೇ ಮನೆ ಅಧಿಪತಿ ಶುಕ್ರನು ಹನ್ನೆರಡನೇ ಮನೆಯಲ್ಲಿದೆ. ಸೊ ಕೆಲಸ ಕಾರ್ಯದಲ್ಲೂ ಅನವಶ್ಯಕ ತಿರುಗಾಟ, ಸಾಲ ತೀರ್ಸಕ್ಕೆ ಚೆನ್ನಾಗಿದೆ ಇದು. ಅಂದ್ರೆ ಖರ್ಚು ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ ಈ ವಾರದಲ್ಲಿ. ಸೊ ಹಾಗಾಗಿ ನಮಗೆ ಇಲ್ಲಿ ಬುಧ ಶುಕ್ರ ಹನ್ನೆರಡರಲ್ಲಿ ಶುಭ ಕಾರ್ಯಗಳ ಖರ್ಚು, ಏನಾದರೂ ಶಾಪಿಂಗ್ ಮಾಡ್ಬೋದು, ಮನೆಗೆ ಏನಾದರೂ ವಸ್ತು ಖರೀದಿ ಮಾಡ್ಬೋದು. ಆದ್ರೆ ಬುಧ ಹನ್ನೆರಡರಲ್ಲಿ ಇದ್ರೆ ಅನವಶ್ಯಕ ಖರ್ಚು, ಲಾಭ ಕಡಿಮೆ, ಖರ್ಚು ಜಾಸ್ತಿ ಆಗ್ಬಿಡುತ್ತೆ. ಆಕಸ್ಮಿಕ ಖರ್ಚುಗಳು ಬರೋ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಅಷ್ಟಮಾಧಿಪನು ಬುಧನಾಗಿ. ಸೊ ಖರ್ಚಿನ ಮೇಲೆ ಇಲ್ಲಿ ಗಮನ ವಹಿಸಬೇಕು, ಆರೋಗ್ಯದ ಮೇಲೆ ಗಮನ ವಹಿಸಬೇಕು. ಓವರ್ ಆಲ್ ತಗೊಂಡ್ರೆ ಕುಂಭರಾಶಿಯವರಿಗೆ ಮಿಶ್ರ ಫಲ ಅನ್ಬೋದು. ನೋಡಿ, ಚಂದ್ರ ಕುಂಭರಾಶಿಯವರಿಗೆ ನಾಲ್ಕು ಮತ್ತು ಐದರ ಸಂಚಾರ. ಚಂದ್ರನಿಂದ ತಕ್ಕ ಮಟ್ಟಿಗೆ ಒಂದು ಸ್ವಲ್ಪ ಉತ್ಸಾಹ ಉಲ್ಲಾಸ ಈ ವಾರದಲ್ಲಿ ಇರುತ್ತೆ, ಬಟ್ ಸ್ವಲ್ಪ ಖರ್ಚನ್ನ ಮ್ಯಾನೇಜ್ ಮಾಡಬೇಕಾಗುತ್ತೆ. ಓವರ್ ಆಲ್ ತಗೊಂಡ್ರೆ ಕುಂಭರಾಶಿಯವರಿಗೆ ಈ ವಾರದಲ್ಲಿ ಮಿಶ್ರ ಫಲ ಅನ್ಬೋದು. ಒಳ್ಳೆಯದಾಗಲಿ. ಮೀನರಾಶಿ. ಅಯ್ಯೋ ರಾಮ. ಮೀನರಾಶಿ ನೋಡಿ, ಮೀನರಾಶಿಯವರಿಗೆ ಚಂದ್ರ ಮೂರು ನಾಲ್ಕರ ಸಂಚಾರ ಸ್ವಲ್ಪ ಮಾನಸಿಕ ಒತ್ತಡ ಕೊಟ್ಬಿಡುತ್ತೆ. ಪಂಚಮಾದೀಪ ಹೈಯರ್ ಎಜುಕೇಶನ್ ಸ್ವಲ್ಪ ನಿಧಾನ ಆಗೋ ಚಾನ್ಸಸ್ ಇರುತ್ತೆ. ನಂತರ ನೋಡಿ, ಹನ್ನೊಂದನೇ ಮನೆಯಲ್ಲಿ ನಾಲ್ಕು ಗ್ರಹ. ಮೀನರಾಶಿಯವರಿಗೆ ಈ ವಾರ ಕೆಲಸ ಕಾರ್ಯಗಳಲ್ಲಿ ಅತ್ಯುತ್ತಮ ಲಾಭ ಉಂಟು ಮಾಡುತ್ತೆ. ವ್ಯಾಪಾರ ವ್ಯವಹಾರದಿಂದ ಗಳಿಕೆ, ಶುಭ ಕಾರ್ಯಗಳಿಗೆ ಅನುಕೂಲ. ಸೊ ಎಲ್ಲಾ ರೀತಿಯೂ ಮೀನರಾಶಿಯವರಿಗೆ ನಾಲ್ಕು ಗ್ರಹಗಳ ಯುತಿ ಲಾಭ ಸ್ಥಾನದಲ್ಲಾಗಿದೆ. ಸೊ ಈ ವಾರದಲ್ಲಿ ಮೀನರಾಶಿಯವರು ಹೆಚ್ಚಿನ ಒಳ್ಳೆ ಫಲಗಳನ್ನ ನಿರೀಕ್ಷಿಸಬಹುದು. ಭೂಮಿಯಿಂದ ಲಾಭ, ವಾಹನದಿಂದ ಲಾಭ, ಕುಟುಂಬಕ್ಕೆ ಧನಾಗಮನ. ಯಾಕಂದ್ರೆ ಎರಡನೇ ಮನೆ ಅಧಿಪತಿ ಕುಜನು ಹನ್ನೊಂದನೇ ಮನೆಯಲ್ಲಿದೆ. ಇನ್ನ ನಾಲ್ಕನೇ ಮನೆ ಅಧಿಪತಿ ಬುಧ ಹನ್ನೊಂದರಲ್ಲಿದೆ. ಕಮರ್ಷಿಯಲ್ ಪ್ರಾಪರ್ಟಿ ತಗೊಳಕ್ಕೆ, ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಎಲ್ಲಾ ರೀತಿಯೂ ನಿಮ್ಗೆ ಈ ವಾರದಲ್ಲಿ ಬುಧ ಅನುಕೂಲ. ಶುಕ್ರ ಹನ್ನೊಂದನೇ ಮನೆಯಲ್ಲಿದ್ರೆ ಮೂರನೇ ಮನೆ ಅಧಿಪತಿ ಮತ್ತು ನಿಮ್ಗೆ ಅಷ್ಟಮಾದೀಪ. ಸೊ ಪ್ರಯಾಣಗಳಿಂದ ಅನುಕೂಲ, ಪ್ರೀತಿ ಪ್ರೇಮ ಸಾಮರಸ್ಯದಿಂದ ಅನುಕೂಲ, ಹಣಕಾಸಿನಿಂದ ಅನುಕೂಲ. ಸೊ ಓವರ್ ಆಲ್ ತಗೊಂಡ್ರೆ ನಿಮ್ಗೆ ಈ ನಾಲ್ಕು ಗ್ರಹ ಹನ್ನೊಂದನೇ ಮನೆಯಲ್ಲಿರೋದು ಈ ವಾರದಲ್ಲಿ ಅಧಿಕ ಲಾಭ ಉಂಟು ಮಾಡುತ್ತೆ. ನಮಗೆ ನಾಲ್ಕನೇ ಮನೆ ಗುರು ಕೇಂದ್ರದಲ್ಲಿ ಗುರು ಸಂಚಾರ ಮಾಡ್ತಾ ಅದು ಕರ್ಮಸ್ಥಾನ ನೋಡ್ತಿರೋದ್ರಿಂದ ಕೆಲಸ ಕಾರ್ಯಗಳಲ್ಲೂ ಲಾಭ ನೋಡುವುದು. ಓವರ್ ಆಲ್ ತಗೊಂಡ್ರೆ ಮೀನರಾಶಿಗೆ ಈ ವಾರ ಅತ್ಯುತ್ತಮವಾಗಿದೆ ಅಂತಲೇ ಹೇಳ್ಬೋದು. ನಮಗೆ ನೋಡಿ, ಮೀನರಾಶಿಯವರಿಗೆ ಶನಿಗೋಸ್ಕರ ಪರಿಹಾರ ಅಗತ್ಯ ಇದೆ.
ಜನ್ಮದ ಶನಿಗೋಸ್ಕರ ನೀವು ಶ್ರೀರಾಮರಕ್ಷಾ ಸ್ತೋತ್ರ ಹೇಳ್ಬೋದು. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ. ದಿನನಿತ್ಯ ಇಪ್ಪತ್ತೊಂದು ಬಾರಿ ಹೇಳ್ಕೊಳ್ಳೋದ್ರಿಂದ ಕೆಲಸದಲ್ಲಿ ಅಡಚಣೆ ಕಡಿಮೆ ಆಗುತ್ತೆ, ಕೆಲಸ ಸುಗಮವಾಗುತ್ತೆ. ಓವರ್ ಆಲ್ ತಗೊಂಡ್ರೆ ಮೀನರಾಶಿಗೆ ಈ ವಾರ ಅತ್ಯುತ್ತಮವಾಗಿದೆ ಅಂತ ಹೇಳ್ಬೋದು. ಒಳ್ಳೆದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.